ಬರ್ರಿ, ಇವತ್ತೊಂದ ಫಸ್ಟ್ ಕ್ಲಾಸ ಸಬ್ಬಸ್ಗಿ ಪಲ್ಯ ಜೋಡಿ ರೊಟ್ಟಿ ಮಾಡಿದೆವು. ಸಬ್ಬಸ್ಗಿ ಪಲ್ಯ ಮಾಡೋದು ತೋರ್ಸಿದೀವ್ರಿ ನಾವು. ಇದಕ್ಕೆ ಹಿಂಡಿ ಪಲ್ಯನೂ ಅಂತಾರು, ಸಬ್ಬಸ್ಗಿ ಪಲ್ಯನೂ ಅಂತಾರ್ರಿ, ಹೆಸರು ಕಾಳು ಹಾಕಿ ಮಾಡಿದ್ಕ. ಈಗ ನೋಡ್ರಿ, ಇಲ್ಲಿ ನಾವು ಈ ಹೆಸರು ಕಾಳು ಪಲ್ಯ ಮಾಡೋದಕ್ಕ ಸಬ್ಬಸ್ಗಿ ಹಾಕಿದ್ದು ಏನೇನು ತಗೊಂಡದೀವಿ ಅನ್ನೋದು ನೋಡೋಣ ಬರ್ರಿ ಇಲ್ಲಿ. ಇದು ನೋಡ್ರಿ, ಸಬ್ಬಸ್ಗಿ ಪಲ್ಯ ಐತಿದು. ಈ ರೀತಿ ಜವಾರಿ ಪಲ್ಯ ತಂದೀವ್ರಿ ನಾವು. ಇದು ಎರಡು ಸೂಡ್ ಐತ್ರಿ. ಇದನ್ನ ಚಲೋ ತಂಗ ಕಟ್ ಮಾಡಿ ಈ ರೀತಿ ತೊಳ್ಕೊಬೇಕ್ರಿ, ತೊಳೆದ ಇಟ್ಕೋಬೇಕು. ಅದಕ್ಕೆ ಏನೈತಿ, ಇಲ್ಲೇ ಹೆಸರು ಕಾಳು ಕುದಿಸಿವ್ರಿ ನಾವು. ಹೆಸರು ಕಾಳ ಪೂರ್ಣ ಹಣ್ಣಂಗೆ ಕುದಿಸಿಲ್ರಿ, ಈ ರೀತಿ ಉದುರು ಉದುರು ಆಗೇನ ಕುದಿಸಿದೀವ್ರಿ. ನೋಡ್ರಿ, ಈಗ ಇಷ್ಟ ಆತಂದ್ರ ತಕೊಂಡ್ಬಿಡುದ್ರಿ ಈ ಥರನ. ಇಷ್ಟು ಕುದ್ದು ಅಂದ್ರ ಮುಗೀತ್ರಿ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವ್ಗೆ ಇಟ್ಟು ಕಡಾವ್ಗಿಗೆ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಅಂತೂ ಕಾದೈತಿ. ಸಾಸ್ಮಿ ಒಂದು ಈಟ್ ಚಟಪಟ ಅಂದ್ ಗುಪ್ಲೇನ ಜೀರಿಗೆ ಹಾಕುದ್ರಿ. ಜೀರಿಗೆ ಹಾಕಿದ್ದಿಂದ ಇಲ್ಲೇ ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ತಂದು ಸೇರ್ಸಿದೀವಿ ನೋಡ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಫ್ರೈ ಮಾಡ್ಕೋಬೇಕ್ರಿ ಅವತರನ. ಇಲ್ಲಿ ಜವಾರಿ ಬೆಳ್ಳುಳ್ಳಿ ಅದಾವ್ರಿ, ಅವು ಸುಲುದ ಹಂಗ ಹಾಕಿವ್ರಿ, ಜಜ್ಜಿಲ್ ನಾವು. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಈ ಥರ ಪಲ್ಯ ದಿನಸಿತ್ತಂದ್ರ ಇದ್ರ ಜೋಡಿ ಕಂಪಲ್ಸರಿ ರೊಟ್ಟಿ ಮಾಡಿ ತಿನ್ಬೇಕ್ರಿ. ಅಂದ್ರ ರೊಟ್ಟಿ ಮಾಡ್ಕೊಂಡು ಉಂಡಿವಂದ್ರ ಈ ಪಲ್ಯಗೆ ಅದಕ್ಕೆ ಒಂಥರ ಕಾಂಬಿನೇಷನ್ ರೀ ಅದು. ಅಂದ್ರ ಚಲೋ ಹತ್ತತಿ. ಈಗ ಟೊಮೆಟೊ ಹಾಕಿದೀವ್ರಿ. ಟೊಮೆಟೊ ಆದ ನಂತರ ಮಸಾಲೆ ಹಾಕಿದೀವ್ರಿ. ಮಸಾಲೆ ಆದ ನಂತರ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ಈಗ ಅರ್ಶಿನ ಪುಡಿ, ಟೊಮೆಟೊ ಎಲ್ಲ ಹಾಕಿದ್ದಿಂದ ಈ ರೀತಿ ಚಲೋ ತಂಗ ಮತ್ತೊಂದ್ಸಲ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ. ಈಗ ಏನತಿ, ಹಸಿ ಖಾರ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಹಸಿ ಖಾರ ಹಾಕಿ ಅದನ್ನು ಒಂದು ಸ್ವಲ್ಪ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ತಿರುವಾಡ್ಕೊಂಡಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ. ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಈಗ ಏನತಿ, ಸಬ್ಬಸ್ಗಿ ಪಲ್ಯ ತಂದ ಸೇರ್ಸಾಕತ್ತಿದೀವಿ ನೋಡ್ರಿ ಒಗ್ಗರ್ಣಿಗೆ. ನೋಡ್ರಿ, ಇದು ಹಾಕು ಮುಂದ ಕಡಾವ್ ತುಂಬಿರ್ತೈತ್ರಿ. ಇನ್ನ ನಾವು ಹೆಂಗ್ ಹೆಂಗ್ ತಿರುವಾಡ್ಕೋತ ಹೊಕ್ಕಿವ್ರ್ಲೆ ಅಷ್ಟ್ ಈಟ ಹಾಕೋತ ಬರ್ತೈತ್ರಿ ಇದು. ನೋಡ್ರಿ, ಈಗ ಆ ಉಪ್ಪಿಗೆ ಒಗ್ಗರ್ಣಿಗೆ ಒಂದ್ ಸ್ವಲ್ಪ ಟಚ್ ಆತ ತಿಳ್ಕೊರಿ, ಅಗ್ದಿ ಮಿದು ಹಾಕೋತ ಬಂದ್ ಬಿಡ್ತೈತ್ರಿ ಅದು. ಎಷ್ಟ್ ಇದ್ದದ್ದು ಎಷ್ಟ್ ಈಟ ಆಕತಿ ಅನ್ನೋದು ನೋಡ್ರಿ. ಈಗ ಇಲ್ಲಿ ಈ ರೀತಿ ತಿರುಗಾಡ್ಕೋತ ಹೋದಿವಂದ್ರ ನೋಡ್ರಿ, ಎಷ್ಟು ಕೊಂಡ ಇದ್ದದ್ದು ಎಷ್ಟು ಈಟ ಆತ ಅನ್ನೋದು ನಾವು ನಿಮ್ಗೆ ಈಗ ತೋರ್ಸಾಕತ್ತೀವ್ರಿ. ಇಷ್ಟ ಪಲ್ಯ ದಿನಸ ಯಾವುದೋ ಆಗ್ಲಿ ಅಷ್ಟು ಸೂಕ್ಷ್ಮ ರೀ ಅದು. ನಾವು ಒಗ್ಗರ್ಣಿಗೆ ಸೇರ್ಸಿದೀವಿ ಅಂತ ತಿಳ್ಕೊರಿ, ಅಷ್ಟು ಕರಕೋತ ಬರ್ತೈತ್ರಿ ಅದು. ನೋಡ್ರಿ, ಈಗ ಈ ರೀತಿ ತಿರುಗಾಡ್ಬೇಕ್ರಿ ಇದನ್ನ ಚಲೋ ತಂಗ ಎಲ್ಲ ಕಡೆ ಕೂಡುವರೆಗೂ. ಇಷ್ಟ ಆತಂದ್ರ ಈಗ ಏನತಿ, ಇನ್ನ ಇದಕ್ಕ ಕುದಿಸಿಟ್ಟಂತ ಹೆಸರು ಕಾಳು ತಂದ ಇಲ್ಲಿ ಸೇರ್ಸಾಕತ್ತೀವಿ ನೋಡ್ರಿ. ಈಗ ಇಷ್ಟ. ಈಗ ಅಮ್ಮನ ಅಡ್ಗೆ ಚಾನಲ್ದಾಗ ಈಗಾಗಲೇ ಹೆಸರು ಕಾಳು ಪಲ್ಯ ಮಾಡೇದೀವ್ರಿ ನಾವು, ಆದ್ರ ರಸ ರಸ ಮಾಡೀವ್ರಿ. ಈ ರೀತಿ ಉದುರಾಗಿ ತಾಳ್ಸೋದು ತೋರ್ಸಿಲ್ಲ ನೋಡ್ರಿ. ಇಷ್ಟ ಹೆಸರು ಕಾಳು ಹಾಕಿಂದ ತಿರುಗಾಡ್ಕೋತ ಹೋಗ್ಬೇಕ್ರಿ. ಇದಕ್ಕೆ ಹಿಂಡಿ ಪಲ್ಯನೂ ಅಂತಾರು, ಹೆಸರು ಕಾಳು ಸಬ್ಬಸ್ಗಿ ಪಲ್ಯನೂ ಅಂತಾರ್ರಿ. ನಮ್ಮ ಕಡೆ ಜಾಸ್ತಿ ಹೆಸರು ಕಾಳು ಹಾಕಿ ಸಬ್ಬಸ್ಗಿ ಪಲ್ಯ ಐತಿವ್ರಿ. ನಿಮ್ಮ ಕಡೆ ಜಾಸ್ತಿ ಏನೈತಿ ಹಿಂಡಿ ಪಲ್ಯ ಐತಿರ್ಬೋದ್ರಿ. ನಾವು ಎರಡು ಥರ ಹೇಳಿದೀವ್ರಿ ಇದ್ರೊಳಗ. ಈಗ ನೋಡ್ರಿ, ಇಷ್ಟು ತಿರುಗಾಡ್ಕೊಂಡಿವ್ ಅಂದ್ರ ಇದಕ್ಕ ನಾವು ಎಲ್ಲಿ ಒಂದ್ ಹನಿ ನೀರ್ ಸೇರ್ಸಿಲ್ರಿ. ಏನ್ ಒಗ್ಗರ್ಣಿ ಒಳಗ ತಾಳ್ಸೇದಿವಲ್ಲ ಅಷ್ಟ ರೀ. ಹೆಸರು ಕಾಳು ಒಳಗು ಎಲ್ಲಿ ಒಂದ್ ಈಟು ನಾವು ನೀರಂತೂ ಬಿಟ್ಟೇ ಇಲ್ರಿ. ಇದಕ್ಕ ಇದ್ರ ಜೋಡಿ ಇನ್ನ ನಾವು ಏನ್ ಮಾಡ್ತೀವಿ ಅನ್ನೋದು ಮುಂದ ತೋರಿಸ್ತೀವ್ರಿ. ಈಗಂತೂ ಈ ಪಲ್ಯ ರೆಡಿ ಆತತ್ತ ಆರತ್ರಿ ಇದು. ಈಗ ಇಷ್ಟ ತಿರುಗಾಡಿದ್ದಿಂದ ಮುಗೀತ್ರಿ. ಇಲ್ಲೇ ಸರ್ವ್ ಮಾಡೋದು ತೋರಿಸ್ತೀವಿ ನೋಡ್ರಿ. ಇನ್ನ ಈ ಪಲ್ಯ ಒಂದು ಭಾರಿ ಫಸ್ಟ್ ಕ್ಲಾಸ್ ರೀ ಇದು, ರೊಟ್ಟಿ ಜೋಡಿ ಐತಿ ಹಾಕೊಂಡ್ ತಿನ್ನೋದಕ್ಕ. ಈಗ ನೋಡ್ರಿ, ಇಲ್ಲೇ ಸರ್ವ್ ಮಾಡಾಕತ್ತೀವಿ. ಈ ರೀತಿ ಪಲ್ಯ ಮಾಡ್ಕೊಂಡ್ರ ಎರಡು ರೊಟ್ಟಿ ತಿನ್ನೋರು ಮೂರ್ ರೊಟ್ಟಿ ತಿನ್ನೋದಂತ್ರು ಕಂಪಲ್ಸರಿ ಗ್ಯಾರಂಟಿ ರೀ. ಯಾಕಂದ್ರ ಅಷ್ಟು ಟೇಸ್ಟ ಇರ್ತೈತ್ರಿ ಇದು ಸಬ್ಬಸ್ಗಿ ಪಲ್ಯ. ಮತ್ತ ಇದನ್ನ ಒಗ್ಗರಣೆ ಹಾಕಾಕತ್ತಿದ್ವಿ ಅಂದ್ರ ಮನಿಯೆಲ್ಲ ಹರಡ್ತತ್ರಿ ಇದ್ರ ಪರಿಮಳ, ಅಷ್ಟು ಚಂದ ಘಮ ಬರ್ತೈತ್ರಿ, ಅಷ್ಟು ಟೇಸ್ಟ್ ಆಕತ್ರಿ ಇದು. ನೋಡ್ರಿ, ಈಗ ನಾವು ಮಾಡುವಂತ ಸಬ್ಬಸ್ಗಿ ಪಲ್ಯ ಇಲ್ಲಿ ಸರ್ವ್ ಮಾಡಿದ್ವಿ. ಇದ್ರ ಜೋಡಿ ಇನ್ನು ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಬೇಕರ್ಲೆ, ರೊಟ್ಟಿ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ಈಗ ರೊಟ್ಟಿ ಹಿಟ್ಟಂತೂ ಚಾನಸ್ಕೊಂಡಿವ್ರಿ, ಜೋಳದ ಹಿಟ್ರಿ ಇದು. ಈ ರೀತಿ ತೆಗ್ಗ ಮಾಡ್ಕೋಬೇಕ್ರಿ ಚಲೋ ತಂಗ ಫಸ್ಟ್. ಆ ನಂತರ ಅಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿಂದ ಏನತಿ, ಕಳ ಕಳ ಕುದಿಯುವಂತ ನೀರ್ ತಂದ ಈ ತೆಗ್ಗ ಏನ್ ಮಾಡೀವ್ರಿ ಅದ್ರೊಳಗ ಹಾಕೊಂಡ್ ಬಿಡುದ್ ನೋಡ್ರಿ. ಈಗ ಹಾಕೊಂಡ್ ಕೆಸಿಂದ ಏನತಿ, ಒಂದ್ ಈ ರೀತಿ ಒಂದ್ ಸ್ಪೂನ್ ತಗೊಂಡ ದಂಡಿ ದಂಡಿ ಎಲ್ಲ ಇದನ್ನ ಈ ರೀತಿ ಸರಸ್ಕೋತ ಬರ್ಬೇಕ್ರಿ. ಆ ನಂತರ ಏನತಿ, ಇದು ಒಣ ಹಿಟ್ಟೆಲ್ಲ ತಂದು ಅದ್ರ ಮ್ಯಾಲ ಮುಚ್ಚಿ ಬಿಡುದ್ರಿ. ಮುಚ್ಚಿ ಏನತಿ ಈ ಚಮಚ ತಕೊಂಡ್ ಬಿಡುದ್ರಿ ಇದನ್ನ ನೋಡ್ರಿ. ಹಂಗ ಕೈಲಿ ಹಿಡಿಯಾಕ ಹೋಗ್ಬೇಡ್ರಿ, ಭಾಳ ಬಿಸಿ ಇರ್ತೈತಿ. ಹಿಟ್ಟು ಹಾಕಿ ಸರಿಸಿ ಬಿಡುದ್ರಿ ಅದನ್ನ. ಇಲ್ಲೇ ತವಾ ಅಂತರೂ ಕಾದತ್ರಿ ಗ್ಯಾಸ್ ಮ್ಯಾಲ. ನಾವು ಅದಕ್ಕೆ ತವಾಕ ಎಣ್ಣೆ ಹಚ್ಚಾಕತ್ತೀವ್ರಿ. ಯಾಕಂದ್ರ ನಾವು ಕಂಪಲ್ಸರಿ ತೆಮಿಗೆ ಎಣ್ಣೆ ಹಚ್ಚೇನ ರೊಟ್ಟಿ ಮಾಡ್ತೀವ್ರಿ. Ammana aduge ಚಾನಲ್ದಾಗ ಪ್ರತಿಯೊಂದು ರೊಟ್ಟಿ ರೆಸಿಪಿ ನೋಡಿ ಬರ್ಬೇಕಾರ ಕಂಪಲ್ಸರಿ ತೆಮಿಗೆ ಎಣ್ಣೆ ಹಚ್ಚೆ ರೊಟ್ಟಿ ಮಾಡೀವ್ರಿ. ಹೆಂಗಂದ್ರ ಪೈಲ ಏನು ಒಂದ್ಸಲ ಹಚ್ತೀವ್ರಲೆ ಅಷ್ಟ ಮುಗೀತ್ರಿ. ಪೂರ್ಣ ಒಂದು ರೊಟ್ಟಿ ಆಗುವರೆಗೆ ಹೊಳಮಾಡೆ ಒಟ್ಟ ಎಣ್ಣೆ ಹಚ್ಚಂಗಿಲ್ರಿ, ಒಮ್ಮೆ ಹಚ್ಚಿ ಬಿಡುದ್ರಿ. ಇದಕ್ಕೇನತಿ ಈಗ ನೀರ್ ಹಾಕ್ಯಾಕೆ ಈ ರೀತಿ ನಾದ್ಕೊಂಡ್ ಬಂದೀವಿ ನೋಡ್ರಿ ಇದನ್ನ.
ಜೋಳದ ಹಿಟ್ರಿ ಇದು. ಈ ರೀತಿ ನಾವು ಎಷ್ಟು ಭಾರ ಹಾಕಿ ನಾತೀವ್ರಲ್ಲ, ಅಷ್ಟು ರೊಟ್ಟಿ ರುಚಿನೂ ಆಕ್ಕವು, ಅಷ್ಟು ಹಿಟ್ಟುನು ಹದ ಆಕತಿ, ಮತ್ತು ರೊಟ್ಟಿನೂ ಪುರಿಯದ್ಗತೆ ಉಬ್ಬಿ ಬರ್ತಾವ್ರಿ. ಇದ ರೀ ಇದ ಟೆಕ್ನಿಕ್ ಅಂದ್ರನ ಇಷ್ಟ ರೀ. ನಾವು ನಾದು ಅಲ್ಲಿ ಐತಿ, ನಾವು ಚಲೋ ತಂಗೆ ನೋಡ್ರಿ. ಈಗ ಹಿಟ್ಟಂತೂ ಹದ ಆಗೈತಿ. ಇಷ್ಟಿಷ್ಟ ಉಳ್ಳಿ ತಗೊಂಡ ಈ ರೀತಿ ಕೈ ಒಳಗ ಒಂದ್ ಸ್ವಲ್ಪ ಬಳ್ಳಿಲೆ ಆಡಸ್ಕೋತ ಹೋಗುದ್ರಿ. ಅಂಗೈ ಒಳಗ ಹಚ್ಚಿ ಉಳಿಸ್ಯಾಡಿ ಕೆಸಿಂದ ಈ ರೀತಿ ಒಣ ಹಿಟ್ನ್ಯಾಗ ಎದ್ದಿ ಕೆಸಿಂದ ಅದ್ರ ಮ್ಯಾಲ ಮೂರು ಬಳ್ಳ ಮೂಡಿಸಿ ಈ ರೀತಿ ಒಂದ್ ಈಟ್ ತಿರ್ಗಿಸಿ ತಿರ್ಗಿಸಿ ಬಡ್ದಿವಿ ಅಂದ್ರ ಇನ್ನೇನತಿ, ಅದಕ್ಕ ಹಿಟ್ಟು ಹಾಕಿ ಬಡ್ಕೋತ ಹೋಗೋದು ನೋಡ್ರಿ ಈಗ. ನೋಡ್ರಿ ಈಗ ಈ ರೀತಿ ಹಿಟ್ಟು ಹಾಕೊಂಡ ಇಷ್ಟ ಬಡ್ಕೋತ ಹೋಗಿ ಬಿಡುದ್ರಿ. ಈ ರೀತಿ ಕಿರ್ಬಳ್ ಹಚ್ಚಿ ಬಡ್ಕೋತ ಹೋದಿವಿ ಅಂದ್ರ ಸೈಡ ರೊಟ್ಟಿ ಒಟ್ಟ ಕಟ್ ಆಗಂಗಿಲ್ರಿ. ಹಿಟ್ಟುನು ಹದ ಆಗಿರ್ತೈತಿ, ಸೈಡ್ ರೊಟ್ಟಿನೂ ಕಟ್ ಆಗಂಗಿಲ್ಲ. ನಾವು ಎಷ್ಟು ಚಲೋ ನಾದ್ಕೋತೀವಿ ಅಷ್ಟ ರೊಟ್ಟಿ ಅಗ್ದಿ ಮಿದುವಾಗಿ ಚಲೋ ಬರ್ತಾವ್ರಿ. ನೋಡ್ರಿ ಈಗ ಹಿಟ್ಟು ಆದಿಂದ ಏನೈತಿ, ಎಡ್ಡು ಕೈಲೆ ಬಡ್ಕೋತ ಹೋಗುದ್ರಿ. ಇಷ್ಟ ಆತಂದ್ರ ಈ ರೊಟ್ಟಿ ಏನೈತಿ ರೆಡಿ ಆತತ್ತ ಅರತ್ರಿ. ಅದೇನ ಒಂದ್ ಕಡೆ ಸರ್ಸುದ್ರು, ಒಂದ್ ಕೈಲಿ ಏನೈತಿ ಬಡ್ಕೋತ ಹೋಗುದ್ರಿ. ನೋಡ್ರಿ ಈಗ ರೆಡಿ ಆತು. ಇಷ್ಟ ಆತಂದ್ರ ಮುಗೀತ್ರಿ ಇದು ರೊಟ್ಟಿ. ಇಲ್ಲೇ ತವಾ ಅಂತರೂ ಕಾದೈತ್ರಿ. ಬಡದಂತ ರೊಟ್ಟಿ ಹೋದ ತೆಮಿಗೆ ಹಾಕಿದೀವಿ ನೋಡ್ರಿ. ಈಗ ಇಷ್ಟ ಆತಂದ್ರ ಏನೈತಿ, ಒಂದು ಕಾಟನ್ ಬಟ್ಟಿ ನೀರೊಳಗೆ ಎದ್ದೆ ಈ ರೀತಿ ಹಚ್ಕೋತ ಬರುದ್ರಿ. ನೋಡ್ರಿ ಇಲ್ಲಿ ನಾವು ಯಾವ ರೀತಿ ಹಚ್ಚಾಕತ್ತಿದೀವಿ ಅನ್ನೋದು ತೋರ್ಸಾತದೀವಿ. ನೀರ್ ಭಾಳ ಅತಿಸಿ ಬಿಡಬಾರ್ದ್ರಿ ಅದ ರೊಟ್ಟಿ ಮ್ಯಾಲ. ತಕ್ಕೊಂಡ್ ಕೇಸಿಂದ ಈ ರೀತಿ ತಿರಿ ಹಾಕಿ ಬಿಡುದ್ರಿ. ತಿರಿ ಹಾಕಿದೀವಿ ಅಂದ್ರ ಮುಗೀತ್ರಿ. ಇಷ್ಟ ಆತಂದ್ರ ಒಂದ ಗಳವತ್ನ್ಯಾಗ ರೊಟ್ಟಿ ಬೇಂದ ಬಂದಿರ್ತೈತ್ರಿ. ಮತ್ತ್ ಹೊಳ್ ಮಾಡಿ ತಿರಿ ಉಗಿದೀವಿ ಅಂದ್ರ ನೋಡ್ರಿ, ಈಗ ನಾವು ಎಲ್ಲಿ ರೊಟ್ಟಿಗೆ ಕೈಯ ಟಚ್ಚನ ಮಾಡಿಲ್ಲ, ಆ ರೀತಿ ರೊಟ್ಟಿ ಉಬ್ಬಿ ಬಂದಾವ್ರಿ ನೋಡ್ರಿ. ಈಗ ಎರಡನೇದ ಮತ್ತೊಂದು ಮಾಡ್ತೀವಿ ನೋಡ್ರಿ. ರೊಟ್ಟಿ ಹೊಟ್ಟೆ ಉಬ್ಬಿ ಬರ್ಬೇಕಾದ್ರ ನೀರ್ ಹಚ್ಚಿಂದ ಬಾಳೋತನ ಒಟ್ಟ ಬಿಡಬಾರ್ದ್ರಿ. ಬಾಳೋತನ ಬಿಟ್ಟಿವ ತಿಳ್ಕೊರಿ, ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ಲ. ಯಾಕಂದ್ರ ಅದು ಹಿಂದಿನ ಮೇಯ್ನ ಬಿರುಸಾಗಿರ್ತೈತಿ, ಉಬ್ಬೆ ಬರುದಿಲ್ರಿ. ನೀರ್ ಹಾಕಿದ ಗುಪ್ಲೆ ಜಲ್ದಿ ತಿರಿ ಹಾಕಿದ್ವಿ ಅಂದ್ರ ರೊಟ್ಟಿ ತಾವಾಗೆ ಹೊಟ್ಟೆ ಉಬ್ಬಿ ಬರ್ತಾವ್ರಿ. ಪ್ರಯತ್ನ ಮಾಡಿ ನೋಡ್ರಿ ಬೇಕಾರ, ಹೌದಪ್ಪ ನೀವು ಹೇಳಿದ್ ಕರೆ ಐತಿ ಅಂತೀರಿ, ಅಷ್ಟು ಕರೆಕ್ಟ್ ಹಂಗೆ ಆಗಿ ಬರ್ತಾವ್ರಿ. ನೋಡ್ರಿ ಈಗ ಈ ರೀತಿ ತಿರಿ ಹಾಕಿ ಬಿಡುದ್ರಿ. ಇಷ್ಟು ಹಾಕಿದೀವಿ ಅಂದ್ರೆ ಏನೈತಿ ನೋಡ್ರಿ ಬೇಕಾರ, ಇದು ಹೆಂಗ್ ಉಬ್ಬಿ ಬರ್ತಾವ ಅನ್ನೋದು ನಾವು ನಿಮ್ಗೆ ಹೇಳಿದೀವಿ ನೋಡ್ರಿ. ಈಗ ಇದು ಹಿಂಡಿ ಪಲ್ಯ ಜೋಳದ ರೊಟ್ಟಿ ಮಾಡುವಂಥ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.